ಇವತ್ತು ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಕೊತ್ತೂರು ಮಂಜುನಾಥ್ ಅವರ ನೇತೃತ್ವದಲ್ಲಿ ಅವರ ಸೂಚನೆಯ ಮೇರೆಗೆ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಅಭ್ಯರ್ಥಿಯಾದಂತಹ ಆದಿನಾರಾಯಣ ಅವರು, ಮತ್ತೆ ಬ್ಲಾಕ್ ಅಧ್ಯಕ್ಷರಾದಂತಹ ನೀಲಕಂಠೇಗೌಡರು ಅಮಾನೋಳ್ ಅವರು, ಮತ್ತೆ ಪಕ್ಷದ ಅನೇಕ ವಿಭಾಗಗಳು ಒಬಿಸಿ ಬ್ಲಾಕ್ ಇಂದ ಮಹಿಳಾ ಬ್ಲಾಕ್ಗಳು ಎಲ್ಲಾ ಸಂಘಟನೆ ಸಂಘ ಸಂಘಟನೆಗಳಿಂದಲೂ ಇವತ್ತು ಈ ಮಹಿಳಾ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ನಿಮ್ಗೆಲ್ರಿಗೂ, ಎಲ್ಲಾ ಮಹಿಳೆಯರಿಗೂ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ಅಂತಾರಾಷ್ಟ್ರೀಯ ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು ಹೇಳ್ತಾ, ಈ ಒಂದು ಮಹಿಳಾ ದಿನಾಚರಣೆ ಏನಪ್ಪ ವಿಶೇಷತೆ ಅಂದ್ರೆ ಬೇರೆ ಯಾವ ಪಕ್ಷದವರು ಮಾಡೋದಿಲ್ಲ, ಇದು ಮಾಡೋದು ಮಾತ್ರ, ಮಹಿಳಾ ದಿನ ದಿನಾಚರಣೆ ಮಾಡೋದು ಮಾತ್ರ ಒಂದೇ ಒಂದು ನಮ್ಮ congress ಪಕ್ಷ ಮಾತ್ರ. ಯಾಕೆಂದ್ರೆ ಮಹಿಳೆಯರು ಯಾವ್ದ್ರಲ್ಲೂ ಅಬಲೆ ಅಲ್ಲ, ಮಹಿಳೆಯರು ಸಬಲೆ, ಅವರೇ ಪ್ರಪಂಚಕ್ಕೆ ಮೂಲ, ಸೃಷ್ಟಿ ಅವರೇ, ಜನ್ಮ ಅವರೇ, ಇವು ಪ್ರಪಂಚದಲ್ಲಿ ಇರ್ಬೇಕಾದ್ರೆ ಅವರೇ ಅಂತ ತೋರಿಸೋ ಪಕ್ಷ ನಮ್ಮ congress ಪಕ್ಷ ಮಾತ್ರ. ಬೇಕಾದ್ರೆ ನೀವೆಲ್ಲಾದ್ರೂ ನೋಡಿ, ಯಾವ್ದು ಯಾವ್ದು ಎಲ್ಲಾದ್ರೂ ನಮ್ಮ ಕರ್ನಾಟಕ ರಾಜ್ಯದಲ್ಲಾಗ್ಲಿ, ನಮ್ಮ ಕೋಲಾರ ಜಿಲ್ಲೆಯಲ್ಲಾಗ್ಲಿ, ಮುಳಬಾಗಲಲ್ಲಾಗ್ಲಿ ಬೇರೆ ಪಕ್ಷದವರು ಈ ಒಂದು ಈ ಒಂದು ಕಾರ್ಯಕ್ರಮ ಮಾಡಕ್ಕೆ ಅವ್ರಿಗೆ ಅವಕಾಶನೂ ಇಲ್ಲ, ಮಾಡೋದು ಇಲ್ಲ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕರೆಸಿ ಸುಮಾರು ಇನ್ನು ಎರಡ್ ಮೂರ್ ದಿನದ ಪಾಪ ಆದ್ನ ನಮ್ಮ ಆದಿನಾರಾಯಣ ಅವರು ಇದು ಇದಕ್ಕೆ ಒಂದು ವಿಶೇಷ ಕಾಳಜಿ ವಹಿಸಿ ನಮ್ಮ ಸುಮಾರು ಸಂಘ ಸಂಸ್ಥೆಗಳಲ್ಲಿ, ಗ್ರಾಮ ಪಂಚಾಯತಿ, ಅನೇಕ ಸಂಘ ಸಂಸ್ಥೆಗಳ ಮುಖಂಡರು ಎಲ್ಲಾ ಮಹಿಳೆಯರಿಗೂ ಸುಮಾರು ಅವರ ಅವರ ಕೊಡುಗೆಯಾಗಿ ಒಂದು ಸೀರೆ ಅರ್ಶ ಕುಂಕುಮ ಕೊಡ್ಬೇಕು, ಈ ಶಿವರಾತ್ರಿ ಶಿವರಾತ್ರಿ ಶುಭಾಶಯ ಹೇಳ್ಬೇಕು, ಅವರ ನಿಮ್ಮ ಆಶೀರ್ವಾದ ಪಡೆಯಬೇಕು ಅಂತ ತುಂಬಾ ಕಾಳಜಿಯಿಂದ ಈ ಕಾರ್ಯಕ್ರಮ ನಡೆಸಿದ್ದಾರೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ನಿಮ್ಗೆಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಯಾಕಂದ್ರೆ ಈ ಈಶ್ವರ ಅಂದ್ರೆ ವರ ವರ ಕೊಡೋ ದೇವ್ ದೇವರು. ಈ ದಿನ ಇವತ್ತು ಶಿವರಾತ್ರಿ ದಿನ ಈ ಒಂದು ಹಬ್ಬ, ಈ ಒಂದು ಮಹಿಳಾ ದಿನಾಚರಣೆ ಬಂದಿರೋದು ನಮ್ಗೆಲ್ರಿಗೂ ಒಳ್ಳೇದು ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.